ಅಧ್ಯಕ್ಷರು, ಉಪಾಧ್ಯಕ್ಷರು, ಸಂಘಟನಾ ಅಧ್ಯಕ್ಷರು ಹಾಗೂ ಶಿಕ್ಷಕ ಶಿಕ್ಷಕಿಯರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಸಮಯದಲ್ಲಿ ನಾನು ನೆನೆಸ್ಕೊಳ್ತೀನಿ, ನಮ್ಮ ಗುರುಗಳಾದಂಥ ಎಂ ಆರ್ ರಾಘವೇಂದ್ರ ಸರ್ ಆಗಲಿ, ಎಂ ಎನ್ ಆರ್ ಆಗಲಿ, ವೈ ಎಸ್ ಮೇಡಮ್ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೆ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪೋಷಕರು ಎಲ್ಲರಿಗೂ ನನ್ನ ನಮಸ್ಕಾರಗಳು. ಒಂದು ವಿಷಯ ಹೇಳಬಿಟ್ಟು ಇಷ್ಟಪಡ್ತೀನಿ. ಚಿಕ್ಕ ಪರಿಚಯ ನನ್ನಿಂದ. ನಮ್ಮದು ಕೆ ಬೈಪಲ್ಲಿ, ಇಲ್ಲಿಂದ ಒಂದು ಸುಮಾರು ಒಂದು ಹತ್ತು ಕಿಲೋಮೀಟರ್ ಆಗುತ್ತೆ. ನಾನು ಇದೇ ಶಾಲೆಯಲ್ಲಿ ಓದಿದ್ದು ನನ್ನ ಪುಣ್ಯ. ಏನಕ್ಕಂದ್ರೆ ಯಾವತ್ತು ಈ ಶಾಲೆ ಇಲ್ಲ ಅಂದ್ರೆ ನಾನು ಈ ಸ್ಥಾನದಲ್ಲಿ ಇರ್ತಾ ಇರಲಿಲ್ಲ. ನಮ್ಮ ಗುರುಗಳಾದಂಥ Raghavendra Rao M R R head master ಇದ್ದರು. ನಾನು ಶಾಲೆ ಸೇರ್ಕೋಬೇಕಾದ್ರೆ ಅವರು ಸ್ವಲ್ಪ ಯೋಚನೆ ಮಾಡಿದ್ರು. ಯಾಕಂದ್ರೆ ನಮ್ಮದು ಗಡಿ ಭಾಗ, ನಮ್ಮ ತೆಲುಗು ಲ್ಯಾಂಗ್ವೇಜ್, ನಮ್ಮ ಮದರ್ ಟಂಗ್ ಬಂದು ತೆಲುಗು ಲ್ಯಾಂಗ್ವೇಜ್. ನಮ್ಮ ತಂದೆಯವರಿಗೆ ಅಷ್ಟೊಂದು ಕನ್ನಡ ಬರ್ತಾ ಇರಲಿಲ್ಲ. ನನ್ನ ನಾನೊಬ್ಬನೇ ಕೆ ಬೈಪಲ್ಲಿಯಿಂದ ಮುಲ್ಬಾಗ ಬರಬೇಕಾದ್ರೆ ನಾನೊಬ್ಬನೇ, ಬೇರೆ ಯಾರು ವಿದ್ಯಾರ್ಥಿಗಳು ಇರಲಿಲ್ಲ. ನಮ್ಮಪ್ಪ ನನ್ನ ಕರ್ಕೊಂಡ್ಬಂದು ಇಲ್ಲಿ ಸೇರಿಸಿದ್ರು. ಅಡ್ಮಿಷನ್ ಮಾಡಿದಾಗ ಅವರು ಸ್ವಲ್ಪ ಯೋಚನೆ ಮಾಡಿದ್ರು, ನಿಮಗೆ ಕನ್ನಡ ಬರೋದಿಲ್ಲ, ನಿಮ್ಗೆ ಹೆಂಗೆ ನಾನು ಸೀಟ್ ಕೊಡೋದು ಈ ಶಾಲೆಯಲ್ಲಿ, ನಿಮ್ಮಪ್ಪಗೆ ಕನ್ನಡ ಬರೋದಿಲ್ಲ, ನಾನು ಹೆಂಗೆ ಶಾಲೆಯಲ್ಲಿ ಸೀಟ್ ಕೊಡೋದು ಅಂತ. ಸೊ ತ್ಯಾಗರಾಜರು ಅಂತ ಒಬ್ಬ ಮಾಸ್ಟರ್ ಇದ್ರು, ಅವರಿಬ್ಬರು ಡಿಸ್ಕಸ್ ಮಾಡ್ಕೊಂಡ್ರು, ಸರ್ ಪರವಾಗಿಲ್ಲ ಒಂದು ಚಾನ್ಸ್ ಕೊಡೋಣ ಈ ಹುಡುಗಾಗೆ, ಈ ಹುಡುಗ ನೋಡೋದೇ ತುಂಬಾ ಇಂಟೆಲಿಜೆಂಟ್ ಆಗಿದ್ದಾರೆ, ಒಂದು ಚಾನ್ಸ್ ಕೊಡೋಣ, ಐದನೇ ತರಗತಿ, ಆರನೇ ತರಗತಿ, ಏಳನೇ ತರಗತಿಗೆ ಸೇರಿಸೋಣ ಅಂತ. ಹಾಗಾಗಿ ಅವತ್ತು ನನಗೆ ಶಾಲಾದಲ್ಲಿ ಸೀಟ್ ಕೊಟ್ಟರು. ಸೊ ಅದೇ ಥರ ತುಂಬಾ ಕಷ್ಟದಲ್ಲಿದ್ವಿ ನಾವು. ಕೆ ಬೈಪಲ್ಲಿಂದ ಮುಲ್ಬಾಗ್ ಬರ್ಬೇಕಂದ್ರೆ ತುಂಬಾ ಕಷ್ಟಕರವಾದಂಥ ಒಂದೇ ಒಂದು ಬಸ್, ಬೆಳಗಿನ ಜಾವ ಏಳು ಗಂಟೆ ಒಂದು ಬಸ್ಸು, ಏಳು ಗಂಟೆಯಿಂದ ಎಂಟು ಗಂಟೆ ಮುಲ್ಬಾಗ್ ಬರ್ತಾ ಇತ್ತು. ಸಂಜೆ ಐದೂವರೆಯಿಂದ ಏಳುವರೆಗೆ ಹೋಗೋದು. ಈಗ ನಿಮಗೆ ತುಂಬಾ ಅನುಕೂಲವಾಗಿದೆ. ನಿಮ್ಮ ಪೋಷಕರು ಟೈಮ್ ಸರಿಯಾಗಿ ಕರ್ಕೊಂಡು ಬಿಡ್ತಾರೆ, ಊಟ ಕೊಡ್ತಾರೆ, ಸಾಯಂಕಾಲ ತಗೊಂಡು ಬರ್ತಾರೆ. ನಮ್ಗೆ ಆ ಥರ ಇಲ್ಲ, ಯಾವುದೇ ಥರ ನಮ್ಮ ಪೋಷಕರ ಬರೋದಾಗ್ಲಿ ನೋಡೋದಾಗ್ಲಿ ಯಾವುದೇ ಥರ ಇಲ್ಲ. ನಮ್ಮ ಇಷ್ಟದಿಂದ ನಾವು ಓದಿದ್ದು. ಸೊ ಹಾಗಾಗಿ ಪೋಷಕರಲ್ಲಿ ಒಂದು ವಿನಂತಿ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು, ಒಳ್ಳೆ ಫುಡ್ ಕೊಡಬೇಕು, ಶಿಸ್ತು ಶಿಸ್ತು ಕಲಿಸ್ಕೊಡ್ಬೇಕು. ಇಲ್ಲಿರೋ ಮಕ್ಕಳು ಎಷ್ಟು ಜನ ಮೊಬೈಲ್ ನೋಡಿದ್ರೆ ಕೈ ಎತ್ತರೆ? ಎಷ್ಟು ಜನ ಮೊಬೈಲ್ ನೋಡಿದ್ರೆ ಕೈ ಎತ್ತರೆ? ರಾಂಗ್. ದಯವಿಟ್ಟು ಪೋಷಕರಲ್ಲಿ ವಿನಂತಿ, ಯಾರು ಮಕ್ಕಳಿಗೆ ಮೊಬೈಲ್ ಕೊಡಬೇಡಿ. ಮೊಬೈಲು ಮಕ್ಕಳಿಗೆ ಎಸ್ ಎಸ್ ಎಲ್ ಸಿವರೆಗೂ ಯಾರಿಗೂ ದಯವಿಟ್ಟು ಕೊಡಬೇಡಿ. ಅವರು ಫಸ್ಟ್ ನಮಗೆ ವಿದ್ಯಾಭ್ಯಾಸ, ವಿದ್ಯಾಭ್ಯಾಸ ಇದ್ರೆ ಇವತ್ತು ಚೆನ್ನಾಗಿರ್ತೀವಿ, ವಿದ್ಯೆಗಿಂತ ಯಾವುದೂ ಇಲ್ಲ. ಫಸ್ಟ್ ವಿದ್ಯಾಭ್ಯಾಸ ಮತ್ತೆ ಎಲ್ಲ ಇದೆ. ಸೊ ಇದೆಲ್ಲ ಇಷ್ಟು ಮಾತು ಟೈಮ್ ಕೊಟ್ಟಿದ್ದಕ್ಕೆ ಎಲ್ಲ ಶಿಕ್ಷಕರು ಶಿಕ್ಷಕರಿಗೆ ನನ್ನ ನಮಸ್ಕಾರದಿಂದ ಜೈ ಕರ್ನಾಟಕ.